ಎಲ್ರಿಗೂ ನಮಸ್ಕಾರ. ನಮ್ಮ ಕೋಲಾರ ತಾಲೂಕಿನ ಕೋರಗಂಡಹಳ್ಳಿ ಗ್ರಾಮದ ಕೋನಗಂಡಹಳ್ಳಿ ಕೋನಾಪುರ ಗ್ರಾಮದಲ್ಲಿರ್ತಕ್ಕಂಥ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಶಿವರಾತ್ರಿ ಪ್ರಯುಕ್ತ ಪ್ರತಿ ವರ್ಷದಂತೆ ವಿವಿಧ ಕಾರ್ಯಕ್ರಮಗಳು, ಪೂಜೆ ಪುರಸ್ಕಾರಗಳು ನಡೀತವೆ. ಅದೇ ಥರ ಈ ವರ್ಷವೂ ಕೂಡ 8ನೇ ತಾರೀಕು ಶುಕ್ರವಾರದಂದು ಬೆಳಗ್ಗೆ 6 ಗಂಟೆ 30 ನಿಮಿಷದಿಂದ ಪೂಜೆ ಸ್ಟಾರ್ಟಾಗಿ, ಯಾಕಂದರೆ ಪ್ರಥಮ ಸೂರ್ಯ ಕಿರಣಗಳು ಆ ಒಂದು ಸ್ವಾಮಿಯ ಒಂದು ವಿಗ್ರಹದ ಮೇಲೆ ಬೀಳೋದ್ರಿಂದ ಆ ಪೂಜೆಗಳು ಬೆಳಗ್ಗೆಯಿಂದ ಸ್ಟಾರ್ಟಾಗಿ ನಂತರ ಇಡೀ ದಿವಸ ಮತ್ತು ರಾತ್ರಿ ಕೂಡ ಕಾರ್ಯಕ್ರಮಗಳು ಇರ್ತವೆ. ಕೋರಗಂಡಹಳ್ಳಿ ಕೋನಾಪುರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು, ಸಾಕಷ್ಟು ಭಕ್ತಾದಿಗಳು ಕೂಡ, ಹಾಗೆಯೇ ಸುಮಾರು ಒಂದು 50,000 ಜನ ಅಷ್ಟು ಭಕ್ತಾದಿಗಳು ಈ ಒಂದು ದೇವಸ್ಥಾನದಲ್ಲಿ ದರ್ಶನ ಪಡೆಯಲಿದ್ದು, ಅವತ್ತಿನ ದಿವಸ ಒಂದು ಜಾಗರಣೆ ಪ್ರಯುಕ್ತ ಕೂಡ ಇರ್ಬೋದು ಮತ್ತು ಮನರಂಜನೆ, ಕ್ರೀಡೆಗಳಿರ್ಬೋದು, ಅವೆಲ್ಲ ಕಾರ್ಯಕ್ರಮಗಳನ್ನು ಮಾನ್ಯ ಶ್ರೀ ನಮ್ಮ DCP ಉತ್ತರ ಪೂರ್ವ ವಲಯದ DCP ಆದಂಥ ಶ್ರೀ ದೇವರಾಜ್ ಸರ್ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಅವರ ಭಕ್ತಾದಿಗಳು, ಆ ದೇವಸ್ಥಾನದ ಭಕ್ತಾದಿಗಳು ಮತ್ತು ಅವರ ಅಭಿಮಾನಿಗಳು ಕೂಡ ಸೇರಿಕೊಂಡು ಈ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀವಿ. ಅವತ್ತಿನ ದಿವಸ ಬೆಳಗ್ಗೆ ಪೂಜೆ, ಆ ನಂತರ ಒಂದು 9 ಗಂಟೆಗೆ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಏನು ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಸಾಕಷ್ಟು ನಮ್ಮ ಜಿಲ್ಲೆಯ ಯುವಕರಿಗೆ ಆದ್ಯತೆಯನ್ನು ಕೊಟ್ಟು ಅದು ಮ್ಯಾಟ್ ಕಬಡ್ಡಿ ಆಗಿರುತ್ತದೆ. ಆ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನವಾಗಿ 30,000, ದ್ವಿತೀಯ 20,000, ತೃತೀಯ ಬಹುಮಾನ 10,000 ಮತ್ತು ನಾಲ್ಕನೇ ಪ್ರಶಸ್ತಿ ನಾಲ್ಕನೇ ಪ್ರೈಸು 5,000. ಇವೆಲ್ಲ ಇದ್ರ ಜೊತೆಗೆ ಟ್ರೋಫಿಗಳು ಕೂಡ ಇರ್ತವೆ. ಆಮೇಲೆ ಅತ್ಯುತ್ತಮ ಆಟಗಾರರು ಅದರಲ್ಲಿ ವಿಂಗಡಿಸಿ ಅವರು ಕೂಡ ಒಂದು ಪ್ರಶಸ್ತಿಗಳನ್ನು ನೀಡೋದು ಅಂತಕ್ಕಂಥ ದೇವರಾಜ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕ್ರೀಡೆಗಳು ಕೂಡ ಇರ್ತವೆ. ಅದಾದ ನಂತರ ಹಗ್ಗ ಜಗ್ಗಾಟದ ಸ್ಪರ್ಧೆ, ರಂಗೋಲಿ, ಮಹಿಳೆಯರಿಗೋಸ್ಕರ ರಂಗೋಲಿ ಹಾಕೋದಿರ್ಬೋದು, ಇವು ಕೂಡ ಇರ್ತವೆ. ಇದು 8 ಗಂಟೆ ರಾತ್ರಿವರೆಗೂ ಈ ಒಂದು ಕಾರ್ಯಕ್ರಮ ನಡೀತವೆ. ಅದಾದ ನಂತರ ಸೂಲಿಬೆಲೆ ಗಿರೀಶ್ ಅವರ ಒಂದು ನಿರ್ದೇಶನದಲ್ಲಿ ಮೂಡಿ ಬರ್ತಕ್ಕಂಥ ಕುರುಕ್ಷೇತ್ರ ನಾಟಕ ಕೂಡ, ಆ ನಾಟಕವನ್ನು ಕೂಡ ಈ ನಮ್ಮ ಇಲ್ಲಿ ಇಷ್ಟು ದಿವಸ ಏನು ಅಭ್ಯಾಸ ಮಾಡ್ಕೊಂಡು ಬಂದಿದ್ದಾರೆ, ಅವರ ಒಂದು ಸಾರಥ್ಯದಲ್ಲಿ ನಾಟಕ ಕೂಡ ರಾತ್ರಿ 8 ಗಂಟೆಯಿಂದ ಇಡೀ ರಾತ್ರಿ ಕೂಡ ನಾಟಕವನ್ನು ಕೂಡ ಅಲ್ಲಿ ಪ್ರದರ್ಶನವನ್ನು ಮಾಡಲಾಗುವುದು. ಈ ಒಂದು ಮಹಾಶಿವರಾತ್ರಿ ಪ್ರಯುಕ್ತ ಕೋರಗಂಡಹಳ್ಳಿ ಗ್ರಾಮದಲ್ಲಿ ಇರುವಂಥ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಎಲ್ಲ ಭಕ್ತಾದಿಗಳು ಅವತ್ತಿನ ದಿವಸ ಬಂದು ಸ್ವಾಮಿ ದರ್ಶನವನ್ನು ಪಡೆದು, ಅಲ್ಲಿ ಪ್ರಸಾದವನ್ನು ಪಡೆದು, ಇಲ್ಲಿ ನಡೆಯುವ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಿ ಹೋಗ್ಬೇಕಂತ ನಾವು ಎಲ್ಲರಲ್ಲೂ ಕೂಡ ಕೇಳ್ಕೊತೀವಿ.